ಅಂದರೆ ನಮ್ಮ ಓದು, ನಾವು ಪಡ್ಕೊಳ್ಳೋ ಶಿಕ್ಷಣ ನಮಗೆ ಜೀವನಕ್ಕೆ ಮಾರ್ಗದರ್ಶಿ ಆಗಬೇಕು, ನಮ್ಮನ್ನು ಮನುಷ್ಯರಾಗಿಸಬೇಕು ಓದು ಅಲ್ವಾ? ಇನ್ನೊಬ್ಬರ ಕಷ್ಟವನ್ನು ಅರ್ಥ ಮಾಡಿಕೊಳ್ಳುವ ವಿವೇಕವನ್ನು, ಆ ಹೆಣ್ಣುಗರಳನ್ನು ಅಥವಾ ಆ ಒಳಗಿನ ಶುದ್ಧ ಬುದ್ಧಿ ಅಥವಾ ಆ ಕಷ್ಟ ಅರ್ಥ ಮಾಡಿಕೊಳ್ಳುವಷ್ಟು ಒಂದು ಗುಣವನ್ನು ಶಿಕ್ಷಣಗಳು ನಮಗೆ ಕೊಡಬೇಕು. ಆದರೆ ಯಾವ ಶಿಕ್ಷಣ ಅಪಾಯ ಅಂತ ಸರ್ವಜ್ಞ ಹೇಳ್ತಿದ್ದಾನೆ. ಅಕ್ಕರ ಹದಿನಾರು ಲಕ್ಕ ಓದಿದರೇನು, ಕೇಳಿಸ್ಕೊಳ್ಳಿ, ಅಕ್ಕರ ಹದಿನಾರು ಲಕ್ಕ ಓದಿದರೇನು, ತಕ್ಕುದ ನರಿಯ ದಯವಿಲ್ಲದವನೋದು ರಕ್ಕಸರೋದು ಸರ್ವಜ್ಞ. ಎಷ್ಟು ಚೆನ್ನಾಗಿದೆ, ಇದೊಂಚೂರು ಬಿಡಿಸ್ತೀನಿ, ನಿಮಗೆ ತುಂಬ ಚೆನ್ನಾಗಿ ಅರ್ಥವಾಗುತ್ತೆ, ಅಯ್ಯೋ ಹೌದಲ್ವಾ ಅನಿಸುತ್ತೆ. ಅಕ್ಕರ ಹದಿನಾರು ಲಕ್ಕ ಓದಿದರೇನು, ತಕ್ಕುದ ನರಿಯ ದಯವಿಲ್ಲದವನೋದು ರಕ್ಕಸರೋದು ಸರ್ವಜ್ಞ. ಅಂದರೆ ನಾವು ವಿದ್ಯೆಯನ್ನು ಸಂಪಾದನೆ ಮಾಡ್ತೀವಲ್ವ, ನಾವು ಓದ್ತೀವಲ್ವ, ಆ ವಿದ್ಯೆ ನಮ್ಮ ಬದುಕನ್ನು ಅನ್ನಕ್ಕೆ ದಾರಿ ಮಾಡಿಕೊಡಬೇಕು ಒಂದು. ಇನ್ನೊಂದು ದಯೆ, ವಿನಯ ಅಲ್ವಾ? ವಿದ್ಯೆ ವಿನಯವೇ ವಿದ್ಯೆಗೆ ಅಥವಾ ವಿದ್ಯೆಗೆ ವಿನಯವೇ ಭೂಷಣ. ವಿದ್ಯೆ ಜೊತೆ ವಿನಯ ಇದ್ಬಿಟ್ರೆ ಅವನು ಭಗವಂತನ ಸ್ವರೂಪ ಅಥವಾ ಅವನು ದೇವತಾ ಮನುಷ್ಯ. ಬರೀ ವಿದ್ಯೆ ಇದೆ, ವಿನಯ ಇಲ್ಲ, ಅಪ್ಪ ಅಮ್ಮನ ಜೊತೆ ಹೇಗೆ ನಡ್ಕೊಳ್ಬೇಕು ಗೊತ್ತಿಲ್ಲ, ಹಿರಿಯರ ಜೊತೆ ಹೇಗೆ ನಡ್ಕೊಳ್ಬೇಕು ಗೊತ್ತಿಲ್ಲ, ಅಕಸ್ಮಾತ್ ನಾನು ಹೋದ ಇಂಟರ್ವ್ಯೂ ಅಲ್ಲಿ ನಾನು ಫೇಲ್ ಆದೆ ಅಂದಾಗ ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಇನ್ನೊಬ್ಬರು ಹಸಿವಿನಿಂದ ನರಳ್ತಾ ಇದ್ದಾರೆ ಎಂದ ಸಮಯದಲ್ಲಿ ನನ್ನ ಕೈಲಾದಷ್ಟು ನಾನು ಹೇಗೆ ಅವ್ರಿಗೆ ಸಹಕರಿಸ್ಬೋದು ಅನ್ನೋದು ಗೊತ್ತಿಲ್ಲ. ಹೀಗೆ ದಯೆ ಇಲ್ಲದೇ ಇರುವ ಯಾವ degree, M com, B com, master degree, doctorate ಏನು ಓದಿದ್ರೆ ಏನು ಬಂತು? ಅಕ್ಕರ ಹದಿನಾರು ಲಕ್ಕ ಓದಿದರೇನು ಅಂದರೆ ಹದಿನಾರು ಲಕ್ಷ ಅಕ್ಷರ ಓದಿದ್ರೇನಪ್ಪ ಅಂದರೆ ಅದರ ಅರ್ಥ ಅಕ್ಕರ ಓದು, ಅಕ್ಕರ ಹದಿನಾರು ಲಕ್ಕ ಓದಿ, ಲಕ್ಕ ಅಂದರೆ ಲಕ್ಷ, ಅಕ್ಕರ ಹದಿನಾರು ಲಕ್ಕ ಓದಿದರೇನು ಅಂದರೆ ಹದಿನಾರು ಲಕ್ಷ ಅಕ್ಷರ ಓದಿದ್ರೇನು. ಅವರು ಮುಂದುವರೆದು ಹೇಳ್ತಾರೆ, ತಕ್ಕುದ ನರಿಯ, ತಕ್ಕುದ ನರಿಯ ಅಂದರೆ ಏನು ತಿಳ್ಕೊಳ್ಬೇಕು ಅದನ್ನು ತಿಳ್ಕೊಳ್ಳೋದು ಬಿಟ್ಟು ನೀವು ಏನೇನೋ ಓದಿದ್ರು ಅದಕ್ಕೆ ಅರ್ಥವಿಲ್ಲ. ತಿಳ್ಕೊಳ್ಳೋದು ಒಂದು ಬಿಟ್ಟು ನೀವು ಏನೇನೋ ಓದ್ಕೊಂಡು ಕೂತ್ಕೊಂಡ್ರು ಅದಕ್ಕೆ ಅರ್ಥವಿಲ್ಲ. ತಕ್ಕುದ ನರಿಯ ದಯೆಯಿಲ್ಲದವನೋದು ರಕ್ಕಸರೋದು ಸರ್ವಜ್ಞ. ಅದಕ್ಕೆ ನಾವು ಹೇಳ್ತೀವಲ್ಲ, ವಿದ್ಯಾಧನ ಇದೆಯಲ್ಲ, ಧನದಲ್ಲೇ ಅತ್ಯಂತ ಪ್ರಧಾನವಾದ ಧನ ಅಂದರೆ ವಿದ್ಯಾಧನ. ಅಂದರೆ ವಿದ್ಯೆ ಎನ್ನೋ ಸಂಪತ್ತಿದೆಯಲ್ಲ, ಎಲ್ಲ ಸಂಪತ್ತುಗಳಲ್ಲೂ ಶ್ರೇಷ್ಠವಾದ ಸಂಪತ್ತು ವಿದ್ಯಾ ಸಂಪತ್ತು. ಆ ವಿದ್ಯಾ ಸಂಪತ್ತನ್ನು ಗಳಿಸಿಕೊಂಡವನು ರಾಕ್ಷಸ ತತ್ವದಿಂದ ಮನುಷ್ಯತ್ವದ ಕಡೆ ಬರಬೇಕು, ಮನುಷ್ಯತ್ವದಿಂದ ದೈವತ್ವದ ಕಡೆ ಹೋಗಬೇಕು.
ಆದರೆ ಏನೆಲ್ಲ ಓದಿದ್ದಾನೆ, P U C, degree, B com, M com, masters, ಅದು ಇದು ಏನೇನೋ ಓದಿದ್ದಾನೆ. ಆದರೆ ಅವನಿಗೆ ಜೀವನದಲ್ಲಿ ಬರುವ ಕಷ್ಟಗಳನ್ನು ಎದುರಿಸೋ ಶಕ್ತಿ ಇಲ್ಲ. ಅಕಸ್ಮಾತ್ ಒಂದು ಸರಿಯಾದ ಕೆಲಸ ಸಿಗದೆ ಹೋದರೂ ಕೂಲಿ ನಾಲಿ ಮಾಡಿ ಆದರೂ ನನ್ನ ತಂದೆ ತಾಯಿಯನ್ನು ಸಾಕ್ತೀನಿ, ನಾನು ಸಾವಿಗೀಡಾಗಲ್ಲ ಅಥವಾ ನಾನು ಆತ್ಮಹತ್ಯೆ ಮಾಡಿಕೊಳ್ಳಲ್ಲ ಅನ್ನೋ ಧೈರ್ಯ ಬರಲ್ಲ. ಅಪ್ಪ ಅಮ್ಮನ ಬೆಲೆ ಗೊತ್ತಿಲ್ಲ. ಅಥವಾ ಕೆಲಸ ಸಿಕ್ಕಿ ಎಲ್ಲ ಸರಿ ಹೋದ ಮೇಲೆ ಅಪ್ಪ ಅಮ್ಮನ ಮರ್ತು ಬಿಟ್ಟು ಯಾರನ್ನೋ ಹುಡುಗಿನ ಮದುವೆ ಆಗಿಬಿಟ್ಟು ಹೊರದೇಶಕ್ಕೆ ಹಾರು ಹೋಗ್ಬಿಟ್ರೆ, ಇಲ್ಲ ಅಪ್ಪ ಅಮ್ಮ ಇವನನ್ನು ಓದಿಸಿ ಇವನಿಗೆ ರೆಕ್ಕೆ ಪುಕ್ಕ ಬರೆಸಿ ಇವನು ಎತ್ತಗೋ ಹಾರೋಗ್ಲಿಕ್ಕೆ ಇವನನ್ನು ಓದಿಸಿದ್ದು, ಹೌದಲ್ಲಪ್ಪ? ಹಾಗಾಗಿ ನಾವು ಎಂಥ ಓದನ್ನು ಓದಬೇಕು? ದಯೆ ಇರುವ ಓದು, ಮನುಷ್ಯತ್ವ ಇರುವ ಓದು, ಇದು ನಮಗೆ ಬೇಕು. ದಯೆ ಇಲ್ಲದವನು ಓದು ರಕ್ಕಸರೋದು ಸರ್ವಜ್ಞ. ನೋಡಿ, ಲಂಕೆಯಲ್ಲಿ, ರಾವಣನ ರಾಜ್ಯ ಲಂಕೆಯಲ್ಲಿ ಪ್ರತಿಯೊಂದು ಮನೆಯಲ್ಲೂ ವೇದ ಪುರಾಣಗಳು ಪಾರಂಗತವಾಗ್ತಿದ್ವು. ಅಂದರೆ ವೇದ ಅಗ್ನಿಹೋತ್ರಗಳು ನಡೀತಾ ಇದ್ದವು. ಆದರೆ ಅವ್ರ ಗುಣವೇ ರಾಕ್ಷಸತನ ಆಗಿರೋದ್ರಿಂದ ಏನು ಅಗ್ನಿಹೋತ್ರ ವೇದ ವೇದವನ್ನು ಪಾರಾಯಣ ಮಾಡಿದ್ರೂ ಅಲ್ಲಿ ಪ್ರಯೋಜನ ಇಲ್ಲ. ಅಪ್ಪ ಅಮ್ಮನ ಹೇಗೆ ನೋಡಿಕೊಳ್ಬೇಕು, ನನ್ನ ಕರ್ತವ್ಯ ಏನು, ಮತ್ತು ನಾನು ಬರೀ ನಾನು ಮನೆ ಕಟ್ಟಬೇಕು, ಕಾರ್ ತಗೊಳ್ಬೇಕು, ನಾನು ಎಲ್ಲರ ಮುಂದೆ ದೊಡ್ಡ ವ್ಯಕ್ತಿ ಆಗಬೇಕು ಅದಲ್ಲ. ನಾನು ನಮ್ಮ ನಾನು ಬೆಳೆದ ಊರಿಗೆ ನಾನೇನು ಕೊಟ್ಟೆ, ನಾನು ಬೆಳೆದ ಈ ರಾಜ್ಯಕ್ಕೆ ಈ ದೇಶಕ್ಕೆ ನಾನೇನು ಕೊಟ್ಟೆ, ಇದನ್ನು ಯೋಚಿಸುವ ವಿವೇಕವನ್ನು ಕೊಟ್ಟರೆ ಅದು ಶಿಕ್ಷಣ. ಅವನು ದುಡ್ದು ಒಬ್ರಿಗೆ ಒಂದು ರೂಪಾಯಿ ದಾನ ಧರ್ಮ ಮಾಡದೆ, ಒಬ್ರಿಗೆ ಒಂದು ರೂಪಾಯಿ ಉಪಕಾರ ಮಾಡದೆ, ಒಬ್ರಿಗೆ ಒಂದು ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳದೆ, ಅವನು ದುಡ್ದ ಒಂದು ಒಳ್ಳೆ ಕೆಲಸ ಹುಡುಕೊಂಡ ಹೊರದೇಶಕ್ಕೆ ಹಾರು ಹೋದ. ಇಂಥವರಿಂದ ದೇಶ ರಾಜ್ಯ ದೇಶಕ್ಕೆ ಏನು ಉಪಯೋಗ? ನೋಡಿ, ಹೊರದೇಶಕ್ಕೆ ಹೋಗಿ ದುಡಿಯೋರ್ದೆಲ್ಲ ತಪ್ಪು ಅಂತ ನಾನು ಹೇಳಲ್ಲ. ಆದರೆ ತಂದೆ ತಾಯಿಗಳಿಗೆ ಜೊತೆ ಇದ್ದು ಅಥವಾ ತಂದೆ ತಾಯಿಗಳ ಕಡೆ ಸಮಯದಲ್ಲಿ ನೋಡಿಕೊಂಡು ನಮ್ಮ ದೇಶ, ನನ್ನ ರಾಜ್ಯ, ನನ್ನ ಊರು, ಇಲ್ಲಿಗೂ ಏನಾದರೂ ಕೊಡಬೇಕು ಅಂತ ಒಂದು ವ್ಯಕ್ತಿತ್ವ, ಆ ಮಟ್ಟಿನ ವಿಕಾಸ ಆದರೆ ಆ ಶಿಕ್ಷಣಕ್ಕೆ ಅರ್ಥ. ಅದು ಏನೂ ಇಲ್ಲದೆ ದಯೆ ಇಲ್ಲದವನ ಓದು, ದಯೆ ಇಲ್ಲದ ಓದು ರಕ್ಕಸರ ಓದು ಸರ್ವಜ್ಞ ಅಂತ. ನಿಮ್ಮ ಮಕ್ಕಳಾದರೂ ಅಷ್ಟೇ, ಅಯ್ಯೋ ನಾನು ಅವ್ರ ಮಕ್ಕಳು ಥರ ನಮ್ಮ ಮಕ್ಕಳನ್ನು ಏನೇನೋ ಓದಿಸ್ಬಿಡ್ಬೇಕು ಅನ್ನೋ ಆಸೆ ಬೇಡ. ಆ ಮಕ್ಕಳಿಗೆ ಸಂಸ್ಕಾರ ಕೊಡಿ. ಅವರ ಓದು ಸುಮ್ಮನೆ ಇಪ್ಪತ್ತೇಳು ಇಪ್ಪತ್ತೆಂಟರ ತನಕ ಓದ್ತಾನೇ ಇರೋದು ಅಲ್ಲ.
ಮಕ್ಕಳಿಗೆ ಒಂದು ಗುರಿ ಇಟ್ಟುಕೊಡಿ. ಮಗ ನೀನೇನಾಗಬೇಕು, ಇದಾಗಬೇಕು, ಆಯಿತು, ಅದಕ್ಕೆ ಜೊತೆ ನಿಲ್ಲಿ, ಅದಕ್ಕೆ ತರಬೇತಿ ಕೊಡಿ, ಅದಕ್ಕೆ ಒಂದಷ್ಟು ಪೂರ್ವ ತಯಾರಿ ಮಾಡಿಕೊಳ್ಳಿ, ಜೊತೆ ನಿಲ್ಲಿ. ಅದ್ರ ಜೊತೆ ಈಗ ನೀನು ಇಟ್ಕೊಂಡಿರೋ ಗುರಿಯನ್ನು ಒಂದು ವೇಳೆ ನೀನು ತಲುಪದೆ ಹೋದರೂ ನೀನು ಆತ್ಮಹತ್ಯೆ ಮಾಡಿಕೊಳ್ಳೋ ಹಂತಕ್ಕೆ ಹೋಗಬಾರ್ದು. ಹೇಗೆ ಬಂತೋ ಹಾಗೆ ಜೀವನವನ್ನು ಸ್ವೀಕರಿಸಬೇಕು. ಎಂತೆಂಥವರು ಲೋಕದಲ್ಲಿ ಬದುಕ್ತಾ ಇದ್ದಾರೆ, ಅಂದ್ಕೊಂಡಿದ್ದ ಆಗಿಲ್ಲ ಅಂತ ಸಾಯೋದು ಧರ್ಮವಲ್ಲ. ಅಂದ್ಕೊಳ್ಳಿ, ಆಗುತ್ತೆ. ಅಕಸ್ಮಾತ್ ಆಗದೆ ಹೋದರೆ ಅಯ್ಯೋ ನನ್ನ ಪಾಲಿಗೆ ಇರೋ ಈ ಬದುಕು ನಾನು ಸಂತೋಷವಾಗಿ ಕಳೀತೀನಿ ಎಂದುಕೊಳ್ಳಿ, ಏನು ತೊಂದರೆ ಇಲ್ಲ. ಮನೆಯಲ್ಲಿರೋ ಹಿರಿಯರಿಗೆ ಗೌರವ ಕೊಡಬೇಕು. ನಾನು ಕಷ್ಟಪಟ್ಟು ದುಡಿತಾ ಅಥವಾ ಓದಿಸ್ತಾ ಇದ್ದಾರೆ, ನಾನು ಓದ್ತೀನಿ, ನಾಳೆ ದಿನ ಯಾವುದೋ ಹುಡುಗಿ ಹುಡುಗನ ಸವಾಸಕ್ಕೆ ಹೋಗ್ದಂಗೆ ನಾನು ಒಂದು ಒಳ್ಳೆ ಕೆಲಸ ಹಿಡಿದು ನನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡು ಆಮೇಲೆ ಒಂದು ಮದುವೆ ಅಂತ ಆಗಿ ಒಂದು ಗೌರವಾನ್ವಿತ ಬದುಕನ್ನು ಬದುಕ್ತೀನಿ. ಜೊತೆಗೆ ನಾನೇನೋ ಆ್ಯಕ್ಟಿಂಗ್ ಮಾಡ್ತೀನೋ, ಸಾಂಗ್ ಹೇಳ್ತೀನೋ, ನಾನು ಸಮಾಜ ಸೇವೆ ಮಾಡ್ತೀನೋ, ಅಥವಾ ನಾನು ಇನ್ನೇನೋ ಮಾಡ್ತೀನೋ, ಊರಿಗೇನೋ ಮಾಡಬೇಕು, ಸಮಾಜಕ್ಕೇನೋ ಮಾಡಬೇಕು, ಅಥವಾ ಸಾಕು ಪ್ರಾಣಿಗಳಿಗೆ ಅಥವಾ ಮೂಕ ಪ್ರಾಣಿಗಳಿಗೇನೋ ಮಾಡಬೇಕು. ಎಷ್ಟೋ ಜನ, ನಾನು ನಮ್ಮ ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ ಒಂದು ಹೆಣ್ಮಗಳು ಲಕ್ಷ್ಮೀ ಅಂತ, ಆ ತಾಯಿ ದಿವಸ ನೂರಾರು ನಾಯಿ ಮರಿಗಳಿಗೆ ಅನ್ನ ಮಾಡ್ಕೊಂಡು ಹೋಗೋದು ಹಾಕೋದು, ಅನ್ನ ಮಾಡ್ಕೊಂಡು ಹೋಗೋದು ಹಾಕೋದು. ನೋಡಿ, ಇದು ನಿಜವಾದ ಬದುಕು. ಅವರು ಎಷ್ಟು ಓದಿದಾರೋ ನನಗೆ ಗೊತ್ತಿಲ್ಲ, ಆದರೆ ಅವರು ಮೂಕ ಪ್ರಾಣಿಗಳ ಹಸಿವನ್ನು ಅರ್ಥ ಮಾಡಿಕೊಳ್ಳೋ ಓದು ಅವ್ರಿಗೆ ಸಿಕ್ಕಿದೆ. ಅದು ಜೀವನದ ಓದು. ಅದು ಹಸಿವನ್ನು ಓದಬೇಕು, ದುಃಖವನ್ನು ಓದಬೇಕು, ಇನ್ನೊಬ್ಬರ ದುಃಖ ನನಗೆ ಅರ್ಥವಾಗಬೇಕು, ಆ ಓದು ಚಂದ. ನಮ್ಮ ಸುತ್ತಮುತ್ತ ಎಲ್ಲ ಅನ್ನ ಇಲ್ಲದೆ ಅಥವಾ ಏನೋ ನೋವಲ್ಲಿ ಒದ್ದಾಡ್ತಿದ್ದಾರೆ, ನಾನು ಮಾತ್ರ ಒಳಗಡೆ ಬೆಚ್ಚಗಿರೋ ಓದಿದೆಯಲ್ಲ, ಇದು ಒಳ್ಳೆಯದಲ್ಲ. ಅದಕ್ಕೆ ಮಹನೀಯರು ಹೇಳಿದ್ದು ವಿದ್ಯಾಧನಂ ಸರ್ವಧನ ಪ್ರಧಾನಂ. ವಿದ್ಯಾಧನ ಅನ್ನೋದಿದೆಯಲ್ಲ, ಅದು ಎಲ್ಲ ಧನಗಳಿಗೂ ಎಲ್ಲ ಸಂಪತ್ತಿನಲ್ಲೂ ವಿದ್ಯೆ ಅನ್ನೋ ಸಂಪತ್ತೇ ಶ್ರೇಷ್ಠವಾದದ್ದು. ಅದನ್ನು ಪಡ್ಕೊಂಡವನು ಹೇಗಿರಬೇಕು? ಕರುಣೆ, ದಯೆ, ಪ್ರೇಮ, ಪವಿತ್ರ ಶ ಅಥವಾ ಪವಿತ್ರತೆ, ಶಾಂತಿ, ನೆಮ್ಮದಿ ಹಾಗೂ ಲೋಕ ಕಲ್ಯಾಣ, ವಿಶ್ವ ಕಲ್ಯಾಣದ ಕುರಿತು ಯೋಚನೆ ಮಾಡಬೇಕು. ಆಗ ಆ ಓದು ಶ್ರೇಷ್ಠವಾದದ್ದು. ಹಾಗಾಗಿ ಇಲ್ಲಾಂದರೆ ಸುಮ್ಮನೆ ಓದಿದ್ದೀವಿ, ನಮ್ಮ ಬದುಕು ನಾವು ನೋಡಿಕೊಂಡ್ವಿ, ಆಯಿತು, ಅದು ಒಂದು ಕಡೆ ಒಳ್ಳೆಯದು. ಅಪ್ಪ ಅಮ್ಮ, ಗುರು ಹಿರಿಯರು, ನಾವು ಬೆಳೆದ ಊರು, ಸಮಾಜ, ಇದನ್ನೂ ಕೂಡ ಗಮನವಹಿಸುವುದು ಬಹಳ ಮುಖ್ಯ. ಆಯ್ತಲ್ಲಪ್ಪ? ಹಾಗಾಗಿ ಸಜ ಸರ್ವಜ್ಞನ ಈ ಮಾತು ಮತ್ತೊಮ್ಮೆ ಕೇಳಿಸ್ಕೊಳ್ಳಿ. ಹ್ಞೂ ಅಕ್ಕರ ಹದಿನಾರು ಲಕ್ಕ ಓದಿದರೇನು ಅಂದರೆ ಹದಿನಾರು ಲಕ್ಷ ಅಕ್ಷರ ಓದಿದ್ರೇನು ಅಂದರೆ ಅದರ ಅರ್ಥ ತುಂಬ ಓದಿದ್ರೇನು. ತಕ್ಕುದ ನರಿಯ ಅಂದರೆ ಏನು ಅರ್ಥಕೊಳ್ಬೇಕು, ಜೀವನಕ್ಕೆ ಏನು ಬೇಕೋ ಅದನ್ನು ಬಿಟ್ಟು ಬೇರೆಲ್ಲ ಕಲ್ತ್ರೆ ಪ್ರಯೋಜನ ಇಲ್ಲ. ಏನು ಕಲಿಬೇಕಿತ್ತು ಅದನ್ನು ಕಲೀದೇನೆ ಏನೇನೋ ಕಲ್ತ್ರೆ ಅದಕ್ಕೆ ಅರ್ಥವಿಲ್ಲ. ತಕ್ಕುದ ನರಿಯ ದಯೆಯಿಲ್ಲದವನೋದು ರಕ್ಕಸರೋದು ಸರ್ವಜ್ಞ. ರಾಕ್ಷಸರ ಓದು ಇದ್ದಂಗದು, ಅಂದರೆ ಕೆಟ್ಟದ್ದದು, ಅದರಿಂದ ಲೋಕಕ್ಕೆ ಪ್ರಯೋಜನವಿಲ್ಲ ಅಂತ. ಹಾಗಾಗಿ ಸರ್ವಜ್ಞನ ಈ ಮಾತನ್ನು ಪಾಲಿಸಬೇಕು. ಏನು ಓದ್ತಾ ಇದ್ದೀವಿ, ಆ ಓದಿನಿಂದ ನೀವೊಂದು ಕೆಲಸ ಪಡ್ಕೊಳ್ತೀರಾ ಸರಿ, ಆದರೆ ಆ ಕೆಲಸ ಪಡ್ಕೊಂಡ ಮೇಲೆ ಸಮಾಜದ ಕುರಿತು ನಿಮ್ಮದು, ಸಮಾಜದ ಪ್ರತಿ ನಿಮ್ಮ ಒಂದಷ್ಟು ಕರ್ತವ್ಯಗಳಿರ್ತವೆ, ಅದನ್ನು ನೀವು ಮರಿಬಾರ್ದು. ಏನೋ ದೊಡ್ಡ ದೊಡ್ಡ ಗ್ರಂಥಾಲಯ ಕಟ್ಟಿಸಿ, ಇದು ಸಾಧ್ಯವಾದರೆ ಕಟ್ಟಿಸಿ, ಒಳ್ಳೆಯದು, ಏನು ತೊಂದರೆ ಇಲ್ಲ. ಆದರೆ ನಿಮ್ಮಂತೆ ಓದಿ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಮಕ್ಕಳಿಗೆ ಒಂದು ಪುಸ್ತಕ ತಂದು ಕೊಡೋದು, ನಿಮ್ಮೂರಲ್ಲಿರೋ ಮೂಕ ಪ್ರಾಣಿಗಳು, ಸಾಕು ಪ್ರಾಣಿಗಳಿಗೆ ಆಹಾರವನ್ನು ಕೊಡೋದು, ನಾನಾ ರೀತಿಯಲ್ಲಿ ತೊಡಗಿಸ್ಕೊಳ್ಬೇಕು. ಇರೋದೊಂದು ಬದುಕು, ಅದ್ಭುತವಾಗಿ ಬದುಕು ಹೋಗಬೇಕಷ್ಟೆ. ಹ್ಞೂ ಇದು ಸರ್ವಜ್ಞನ ವಿಚಾರಗಳು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.